ಕನ್ನಡದ ಖ್ಯಾತ ಬಾಲನಟ ಇದೀಗ ನಿಧನರಾಗಿರುವಂಥದ್ದು ಅಂತ ಬರ್ತಾ ಇದೆ ವಿಚಾರ. ಹಾಗಾದ್ರೆ ಏನು ಸುದ್ದಿ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ನೀವು ಕನ್ನಡದಲ್ಲಿ ಜಯಸೂರ್ಯ ಅಂತ ಒಂದು ಸಿನಿಮಾ ಬಂದಿರುತ್ತೆ. ಈ ಸಿನಿಮಾ ನೀವು ನೋಡಿರ್ತೀರ. ಆ ಸಿನಿಮಾದಲ್ಲಿ ಬಾಲ ನಟರಾಗಿ ಶೀಲಾ ಅವರು ಅಭಿನಯಿಸಿರ್ತಾರೆ. ಇನ್ನು ಶೀಲಾ ಅವರು ಬಾಲನಟರಾಗಿ ಅಭಿನಯಿಸಿರ್ತಾರೆ. ಅದು ಸಾಯಿಬಾಬಾ ಸ್ಟೋರಿ ಆಗಿರುತ್ತೆ. ಮತ್ತು ಅದರ SP Balasubramanya ಅವರ ಜೊತೆಯಾಗಿ ಕೂಡ ಅಭಿನಯಿಸಿರ್ತಾರೆ. ಈ 1998ರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಸಿನಿಮಾ ಜಯಸೂರ್ಯ ಅಂತ ಹೇಳ್ಬೋದು. ಇನ್ನು ಇದರಲ್ಲಿ ಅಭಿನಯ ಮಾಡಿದಂಥ ಶೀಲಾ ಅವರು ಸದ್ಯ ಇದೀಗ ಚಿತ್ರರಂಗದಲ್ಲಿ ನಿಲ್ಲವಾದರು ಅಂತ ಹೇಳ್ಬೋದು. ಆ ಸಿನಿಮಾ ಆದ ನಂತರ ಅದೇ ಕೊನೆಯ ಸಿನಿಮಾನೂ ಸಹ ಆಯಿತು. ತದನಂತರ ಒಂದೆರಡು ಸಿನಿಮಾಗಳಲ್ಲಿ ಮಾಡಿದ್ದು ಬಿಟ್ಟರೆ ಎಲ್ಲೂ ಕೂಡ ಅವರು ಕಾಣಸಿಗಲೇ ಇಲ್ಲ. ಸಂಪೂರ್ಣವಾಗಿ ಬರೋಬ್ಬರಿ 30 ವರ್ಷ ಚಿತ್ರರಂಗ ದೂರ ಉಳಿದು ಈಗ ನಿಲ್ಲವಾದರು ಅಂತಲೇ ಹೇಳ್ಬೋದು. ಸದ್ಯ ಈಗ ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಯಾವುದೇ ಮಾಹಿತಿಗಳು ಕೂಡ ಶೀಲಾ ಅವ್ರ ಬಗ್ಗೆ ಇವತ್ತಿಗೂ ಸಹ ಸಿಗೋದಿಲ್ಲ ಅಂತ ಹೇಳ್ಬೋದು. ಸದ್ಯ ಕೆಲವರು ಫಾರಿನಲ್ಲಿ ಸೆಟ್ಲ್ ಆದ್ರು ಅವ್ರು ಹೋಗಿ ಅಂತ ಹೇಳ್ತಾರೆ, ಇನ್ನು ಕೆಲವರು ಬೇರೆ ಜಾಬಲ್ಲಿ ಸೆಟ್ಲ್ ಆಗಿದ್ದಾರೆ ಅಂತ ಹೇಳ್ತಾರೆ, ಇನ್ನು ಕೆಲವರು ಇಲ್ಲ ಬದುಕೇ ಇಲ್ಲ ಅಂತಲೂ ಕೂಡ ಹೇಳ್ತಾರೆ. ಸತ್ಯ ಏನೆಂಬುದು ಇವತ್ತು ತನಕ ಎಲ್ಲೂ ಕೂಡ ಅವ್ರು ಕಾಣಿಸ್ಕೊಂಡಿಲ್ದಿರೋದೇ ಒಂದು.